ದಿನಾಂಕ ಏಳು ಹತ್ತು ಎರಡು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಜರುಗಲಿರುವುದರಿಂದ ಆ ಸಂಬಂಧವಾಗಿ ಇವತ್ತು ತಾಲೂಕು ಆಡಳಿತ ಇಳಕಲ್ದಿಂದ ಪೂರ್ವ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮತ್ತು ಜಯಂತಿ ಮತ್ತು ಉತ್ಸವಗಳ ಸಮಿತಿಯ ತಾಲೂಕು ಅಧ್ಯಕ್ಷರಾದಂಥ ಮತ್ತು ತಾಲೂಕು ದಂಡಾಧಿಕಾರಿಗಳಾದಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಹಿರಿಯರು ಮತ್ತು ಅವಳಿ ತಾಲೂಕಿನ ಹಿರಿಯರು ಆದಂಥ ಸಮಾಜದ ಮುಖಂಡರಾದಂಥ ಮಾನ್ಯ ಶಾಂತಕುಮಾರ್ ಸುರ್ಪುರ್ ಅವರನ್ನು ಕೂಡ ತಾಲೂಕನ್ನು ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ಅದೇ ರೀತಿ ಶ್ರೀ ಆರ್ ಡಿ ಮೊಕಾಶಿ ಅವರು, ಭೂನ್ಯಾಯ ಮಂಡಳಿ ಸದಸ್ಯರು ಆದಂತಹ ಆರ್ ಡಿ ಮೊಕಾಶಿ ಅವರನ್ನು ಕೂಡ ತಾಲೂಕಾತ್ಮ ಸ್ವಾಗತ ಕೋರ್ತೇನೆ. ಅದೇ ರೀತಿ ಮಂಜುನಾಥ್ ಕಟ್ಗಿ ಅವರನ್ನು ಕೂಡ ತಾಲೂಕಾತ್ಮ ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ಅದೇ ರೀತಿ ಮುದಿಯಪ್ಪ ಪೂಜಾರಿ ಅವರನ್ನು ಕೂಡ ತಾಲೂಕಾತ್ಮ ಸ್ವಾಗತ ಕೋರ್ತೇನೆ. ಮತ್ತು ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿಗಳಾದಂತಹ ಶ್ರೀ ಮಲ್ಲಿಕಾರ್ಜುನ ಕಟ್ಟಿಮನಿಯವರನ್ನು ಕೂಡ ತಾಲೂಕಿನ ಸ್ವಾಗತ ಕೋರ್ತೇನೆ. ಅದೇ ರೀತಿ ಶ್ರೀ ಪಡಿಯಪ್ಪ ಗಾಣದಾಳ್ ಅವರನ್ನು ಕೂಡ ತಾಲೂಕಾ ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ವೆಂಕಣ್ಣ ಗಿರೆಡ್ಡಿ ಅವರನ್ನು ಕೂಡ ತಾಲೂಕಾ ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ಮತ್ತು ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂಥ ತಾಲೂಕಿನ ಎಲ್ಲ ಇಲಾಖೆ ಮುಖ್ಯಸ್ಥರುಗಳನ್ನು, ಸಮಾಜದ ಯಾವತ್ತು ಮುಖಂಡರುಗಳನ್ನು ಮತ್ತು ಯಾವತ್ತು ಪತ್ರಿಕಾ ಮಾಧ್ಯಮದವರನ್ನು ಮತ್ತು ಎಲ್ಲ ಮ- ಎಲ್ಲ ತಾಲೂಕಾ ಆಡಳಿತ ಸಿಬ್ಬಂದಿ ವರ್ಗವನ್ನು ತಾಲೂಕು ಆಡಳಿತ ಸ್ವಾಗತ ಕೋರಿ ಈ ಸಭೆಯನ್ನು.
ಇಲ್ಲೇ ಮಾಡ್ಬೇಕಂತ ಠರಾವ್ ಮಾಡ್ಕೊಂಡಿದ್ದೀವಿ.
ಇಲ್ಲಿ ಆಫೀಸಲ್ಲಿ
ಮುಂದೆ ಅವರು ಗಣ್ಯರು ಏನು ಮಾಡಿದ್ರು, ಮಾಡ್ತೀವಿ, ನೀವು ಸಿಂಪಲ್ ಆಗಿ ಊಟ ಪೂಜೆ ಮಾಡಿ ಅಂತಂದ್ರೆ ಆ ಥರ ಮಾಡ್ಕೊಂಡು ಅಲ್ಲೇ ಅಟೆಂಡ್.
ಮೆರವಣಿಗೆ ಏನಾದ್ರು ಮಾಡಿದ್ರ ಅವ್ರು ಮಾಡಿದ್ರು.
ಇಲ್ಲ, ಅವ್ರು ಮಾಡಿದ್ರು. ಸಮಾಜದಿಂದ ಅವರು ಮಾಡಿದ್ರು. ಬಟ್ ನಾವು ಇಲ್ಲಿ ಊಟ ಪೂಜೆ ಮಾಡ್ಕೊಂಡು ನಾವು ಅಲ್ಲೇ ಭಾಗಿಯಾಗಿದ್ದೇವೆ.
ಸರಿ, ಆಯ್ತು, ನೀವು ಹೇಳಿ ಸರ್, ಅದು ಏನು ಮಾಡಬೇಕಂದ್ರೆ ನಾವು
ಈ ಒಂದು ಸುಂದರ ಸಮಾರಂಭದ ವಾಲ್ಮೀಕಿ ಪೂರ್ವಭಾವಿ ಸಭೆಯ ಅಧ್ಯಕ್ಷವನ್ನು ವಹಿಸಿರುವ ಮಾನ್ಯ ತಹಶೀಲ್ದಾರ್ ಸಾಹೇಬ್ರೆ, ವಾಲ್ಮೀಕಿ ಕುಲಬಾಂಧವರಾದ ಮತ್ತು ಗ್ರಾನೈಟ್ ಉದ್ಯಮಿಯವರಾದ ಶಾಂತು ಸುರ್ಪುರವರೇ ಮತ್ತು ವಾಲ್ಮೀಕಿ ಅಧ್ಯಕ್ಷರವರೇ, ಕೊಟ್ಟಿಗೆಯವರೇ, ಪೂಜಾರವರೇ ಮತ್ತು ನನ್ನ ಎಲ್ಲ ಕುಲಬಾಂಧವರೇ.
ಜೈ ವಾಲ್ಮೀಕಿ, ನನ್ನ ಮಂದಿರದಲ್ಲಿ ವಾಲ್ಮೀಕಿ ಮಹರ್ಷಿಯನ್ನು ನೆನೆದುಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಅಧ್ಯಕ್ಷತೆ ವಹಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷನೂ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆಮೇಲೆ ಸುಮ್ಮ ಕಾಟಾಚಾರಕ್ಕೆ ಮಾಡೋದಾಗಬಾರ್ದು. ಪ್ರತಿಯೊಂದು ಇಲಾಖೆಗೂ ನೀವು ಆದೇಶ ಮಾಡಬೇಕು. ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಕಡ್ಡಾಯವಾಗಿ ಫೋಟೋ ಇಟ್ಟು ಅದರ ಪಕ್ಕಕ್ಕೆ ಅಂಬೇಡ್ಕರ್ ಅವ್ರದ್ದು ಫೋಟೋ ಇಟ್ಟು ವಿಜೃಂಭಣೆಯಿಂದ ಪೂಜೆ ಮಾಡಬೇಕು. ಸುಮ್ಮ ಶಾಂಪಲ್ ಮಾಡೋದು ಹಂಗೆ ತೋರ್ಕೆಗೋಸ್ಕರ ಮಾಡೋದು ಅಲ್ಲಿದು. ಇಡೀ ದೇಶದೊಳಗೆ ನಾವು ವಾಲ್ಮೀಕಿ ಅಜ್ಜರ್ ಕೊಟ್ಟಂಥ ಕೊಡುಗೆ ಯಾರು ಕೊಡೋಕೆ ಸಾಧ್ಯನೂ ಇಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ನೀವು ನಿಮ್ಮ ಇಲಾಖೆಯಿಂದ ಏನೇನು ಮಾಡೋಕೆ ಸಾಧ್ಯತೆ ಮಾಡಿರಿ. ಆಮೇಲೆ ನಮ್ಮ ಶಾಸಕರದಾರ, ನಮ್ಮ ಸಚಿವರದಾರ, ಸಂಬಂಧಪಟ್ಟ ಸಚಿವರ ಕಡೆಯಿಂದ ಕಲಾ ತಂಡಗಳನ್ನು ತರಿಸೋದಾಗಲಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹಚ್ಕೊಂಡಿನಿ. ಜೈ ವಾಲ್ಮೀಕಿ.
ವರ್ಷ ವರ್ಷ ಹೆಂಗೆ ಮಾಡ್ಕೊಂತ ಹೋಗ್ತೀವಿ ಹಾಗೆ ಮಾಡಬೇಕು. ಎಲ್ಲರೂ ಸಹಕಾರದಿಂದ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ.
ಭುಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಜಗತ್ತಿಗೆ ಮಹಾ ಬೆಳಕಾಗಿ ನಿಂತ, ತನ್ನ ವಚನಗಳ ಮೂಲಕ ಸಮಾಜದ ಅಂಕುಡೊಂಕು ತಿದ್ದಿದ, ಶತಶತಮಾನಗಳ ಅನ್ಯಾಯಕ್ಕೆ ನ್ಯಾಯದ ತಕ್ಕಡಿ ಹಿಡಿದ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರೇ, ಅದೇ ರೀತಿಯಾಗಿ ನಮ್ಮ ಸಮಾಜದ ಮಾರ್ಗದರ್ಶಕರು ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಂತಕುಮಾರ್ ಸುರಪುರ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಹಿರಿಯರೇ, ಗಣ್ಯಮಾನ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸಮುದಾಯದ ಎಲ್ಲ ನನ್ನ ಬಂಧುಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಮುಂದಿನ ತಿಂಗಳು ಏಳನೇ ತಾರೀಕಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ಮಹಾನ್ ಕಾವ್ಯವನ್ನು ಬರೆದಿರ್ತಕ್ಕಂತಹ ಆದಿಕವಿ ಶ್ರೇಷ್ಠ ಋಷಿಶ್ರೇಷ್ಠ ಮಹರ್ಷಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿದೆ. ಪ್ರತಿ ವರ್ಷ ಪ್ರತಿ ವರ್ಷವೂ ಕೂಡ ನಮ್ಮ ಇಳಕಲ್ ನಗರದಲ್ಲಿ ಒಂದು ಬಹಳ ಹೆಮ್ಮೆಯ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮೆಲ್ಲ ಆ, ಹಿಂದಿನ ನಮ್ಮ ಪೂರ್ವಜರು ಮತ್ತು ಈಗಿನಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸೇರಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಾವು ಹೆಂಗ್ ಮಾಡ್ತೀವಪ್ಪ ಅಂತಂದ್ರೆ, ಬೆಳಗಿನ ಆ, ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಹೋಮ ಹವನ ಕಾರ್ಯಕ್ರಮವನ್ನು ನಾವು ಪೂಜೆಯನ್ನ ನಾವು ಮಾಡ್ತೀವಿ. ತದನಂತರದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಆ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಈ ನಗರದ ಪ್ರಮುಖ ಬೀದಿಗಳಲ್ಲಿ ನಾವೆಲ್ಲರೂ ಕೂಡ ಆ, ಮಹರ್ಷಿ ವಾಲ್ಮೀಕಿಯ ಜಯ ಘೋಷಣೆಗಳನ್ನ ಮಾಡ್ತಾ, ಅವರು ಸಾರಿರ್ತಕ್ಕಂಥ ಸಂದೇಶಗಳನ್ನ ಸಾರ್ತಾ ನಾವೆಲ್ಲರೂ ಕೂಡ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ, ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆಯ ಸರಿಸುಮಾರಿಗೆ ನಾವು ವಾಪಸ್ ಆ, ದೇವಸ್ಥಾನಕ್ಕೆ ಮರಳ್ತೀವಿ. ತದನಂತರದಲ್ಲಿ ಆ ಒಂದು ಆ, ಪ್ರಸಾದ ವ್ಯವಸ್ಥೆ ಇರುತ್ತೆ. ಒಂದೊಂದು ಕೆಲವು ವರ್ಷಗಳ ಕಾಲ ನಾವು ಏನ್ ಮಾಡಿದೀವಪ್ಪ ಅಂತಂದ್ರೆ, ಹಲವಾರು ಈ ಏನು ತಹಸೀಲ್ದಾರ್ ಆಫೀಸರಿಂದ ಸರ್ಕಾರ ಏನು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಒಬ್ಬ ಮಾರ್ಗದರ್ಶಕರು ಅಥವಾ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡ್ತಕ್ಕಂಥ ಒಬ್ಬ ಆ, ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಮತ್ತು ವಾಲ್ಮೀಕಿಯವರನ್ನ ಆ, ಅವರ ಒಂದು ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರ, ಸಮಾಜಕ್ಕೆ ಅವರ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಅವರನ್ನ ನಾವು ಭಾಷಣಕರನ್ನಾಗಿ ನೇಮಕ ಮಾಡಿರ್ತೀವಿ. ಅದು ತಹಸೀಲ್ದಾರರು ಕೂಡ ಇದರ ಸಹಭಾಗಿತ್ವವನ್ನು ಕೂಡ ಹೊಂದಿರ್ತಾರೆ. ಈ ಬಾರಿಯೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿಯಾಗಿರ್ತಕ್ಕಂಥ ಪ್ರತಿ ವರ್ಷದಂತೆ ಯಾವ ರೀತಿಯ ಕಾರ್ಯಕ್ರಮ ಇದೆ ಅದೇ ರೀತಿಯಾಗೇ ಇರುತ್ತೆ ಈ ರೀತಿ ಈ ವರ್ಷವೂ ಕೂಡ. ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ವಾಲ್ಮೀಕಿ ಸಮುದಾಯ ಅಂತಂತಂದ್ರೆ ಅದೊಂದು ಇಡೀ ನಮ್ಮ ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಮುದಾಯ. ಬಹುಶಃ ವಾಲ್ಮೀಕಿ ಸಮುದಾಯ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಅಲ್ಲ, ಬಹುಶಃ ಅದು ಯಾವತ್ತೂ ಕೂಡ ಈ ದೇಶ ಮರೆಯಕ್ಕೆ ಸಾಧ್ಯನೇ ಆಗದೆ ಇರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ಅವರಿಂದ ಹಿಡಿದು ನಾವು ಅದೇ ರೀತಿಯಾಗಿ ಸ್ವತಂತ್ರ ಹೋರಾಟದಲ್ಲಿ ಸಿಂಧೂರು ಲಕ್ಷ್ಮಣ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಯಾರಾದ್ರೂ ಪ್ರಾರಂಭ ಮಾಡಿದ್ರಪ್ಪ ಅಂತಂದ್ರೆ ಅದು ಹಲಗಲಿ ಬೇಡರು. ಸೊ ಅಂತ ಹಲಗಲಿ ಬೇಡರನ್ನ ಹೊಂದಿರತಕ್ಕಂಥ ಒಂದು ಹೆಮ್ಮೆಯ ಸಮುದಾಯ. ಅದೇ ರೀತಿಯಾಗಿ ಸಿಂಧೂರು ಲಕ್ಷ್ಮಣ ಆಗಿರ್ಬೋದು, ಇನ್ನು ಪ್ರಖ್ಯಾತ ಆ, ಸುಮಾರು ಎಪ್ಪತ್ತೇಳು ಪಾಳೆಪಟ್ಟೆಗಳನ್ನು ಹೊಂದಿರತಕ್ಕಂಥ ಮಹಾನ್ ಶ್ರೇಷ್ಠ ರಾಜರು, ಚಿತ್ರದುರ್ಗದ ಅರಸರು, ಅಂತಹ ಒಂದು ಧೀಮಂತವಾಗಿರ್ತಕ್ಕಂಥ ನಾಯಕರನ್ನ ಈ ಸಮುದಾಯ ಕೊಟ್ಟಿದೆ. ಆ ಕಾರಣದಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ತಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಸಾಂಸ್ಕೃತಿಕ ಸಂದೇಶವನ್ನ ಸಾರ್ತಕ್ಕಂಥ ಒಂದು ಆಯೋಜನೆಯನ್ನ ತಮ್ಮ ಇಲಾಖೆಯಿಂದನೂ ಕೂಡ ತಾವು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನ, ಈ ಮಹರ್ಷಿ ವಾಲ್ಮೀಕಿ ಜಯಂತಿ ಒಂದು ಕಾರ್ಯಕ್ರಮವನ್ನ ತಾವು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತೇಳಿ ನನ್ನೆಲ್ಲ ಕುಲಬಾಂಧವರ ಒಂದು ಪರವಾಗಿ ತಾನು ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಆ, ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.
ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಳ್ಳುತ್ತಾ, ಸಿ ಬಿ ಉಣಿಯೊಂದು ಏಳನೇ ತಾರೀಕು ಹತ್ತನೇ ತಿಂಗಳಲ್ಲಿ ನಡೀತಿರ್ತಕ್ಕಂಥ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಅಮರೇಶ್ ಪಮ್ಮರ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಬಿಟ್ ಹಿರಿಯರಾಗಿರ್ತಕ್ಕಂಥ ಪಿಡ್ಡಪ್ಪ ಗಾಣದಾಳ್ ಅವರೇ, ತಹಸೀಲ್ದಾರ್ ಸಾಹೇಬರು ಸ್ವಲ್ಪ ಎಲ್ಲ ಇಲಾಖೆಗೆ ಕಟ್ಟುನಿಟ್ಟಾಗಿ ಆದೇಶವನ್ನು ಮಾಡಿ ನಮ್ಮ ಜಯಂತಿಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕು.
ಹಾಗೆ.
ಮತ್ತು ಎಲ್ಲ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರ ಫೋಟೋವನ್ನು ಯಾವ ರೀತಿ ಹಾಕೊಂಡಿರ್ತಾರೆ, ಎಲ್ಲ ಆಫೀಸಿನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನು ಹಾಕಿಸ್ಬೇಕು ಅಂತ ನಮ್ಮ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಪ್ರತಿಯೊಂದು ಆಫೀಸ್ನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನು ಹಾಕಿರಬೇಕು. ಮತ್ತು ಪ್ರತಿಯೊಂದು ನಮ್ಮ ಹುಡುಗರು ಎಲ್ಲ ಇಲಾಖೆ ಎಲ್ಲ ಆಫೀಸ್ನಲ್ಲಿ ಪೂಜೆಯನ್ನು ಸಲ್ಲಿಸುವಂಥ ಕಟ್ಟುನಿಟ್ಟಿನ ಆದೇಶ ಮಾಡಿರಿ. ಯಾಕಂದ್ರೆ ಮೊನ್ನೆ ಒಂದು ನಮ್ಮ ವಾಲ್ಮೀಕಿ ಗುಡಿಯಲ್ಲಿ ಶಿಕ್ಷಣ ಇಲಾಖೆ ತೆಗೆದಾರ. ಮೊನ್ನೆ ಅಂಬೇಡ್ಕರ್ ಅವರ ಬಾ ಅಂಬೇಡ್ಕರ್ ಜಯಂತಿಯನ್ನು ಅವರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಲಾರ್ದಕ್ಕೆ ಅವರು ಏನು ಪಶ್ಚಾತ್ತಾಪ ಬಿಟ್ಟಾರ, ನಾನು ಅದು ಹೇಳೋಕ್ಕಾಗಲ್ಲ. ಆ ರೀತಿ ಆಫೀಸರ್ ಮಾಡ್ಕೋಬಾರ್ದು. ಮತ್ತದು ಸಮಾಜದವರು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ಅದಕ್ಕೆ ತಾವು ಎಲ್ಲ ಇಲಾಖೆಗಳಿಗೆ ಪೂಜೆಯನ್ನು ಸಲ್ಲಿಸಕ್ಕೆ ಹೇಳಬೇಕು. ಮತ್ತು ತಾವು ಎಲ್ಲ ಆಫೀಸರಿಗೆ ಆದೇಶ ಮಾಡಿ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಕ್ಕೆ ಒಂದು ಶಿಸ್ತಿನ ಆದೇಶ ಮಾಡಿ ಆ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಪೂರ್ವಭಾವಿ ಸಭೆಗೆ ನೀವೆಲ್ಲರೂ ಇಷ್ಟೊಂದು ಜನ ಅತಿ ಉತ್ಸಾಹದಿಂದ ಬಂದು ಪಾಲ್ಗೊಂಡಿದ್ದಕ್ಕಾಗಿ ತಾಲೂಕು ಆಡಳಿತದ ಪರವಾಗಿ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮ್, ಸುಮಾರು ಒಂದು ಅರ್ಧ ಗಂಟೆಯಿಂದ ನಾವು ವಾಲ್ಮೀಕಿ ಜಯಂತಿಯನ್ನು ಯಾವ ತರ ಆಚರಣೆ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಇದರಲ್ಲಿ ಒಂದು ನಾಲ್ಕೈದು ಸಲಹೆ ಸೂಚನೆಗಳು ಬಂದಿದ್ದಾವೆ. ಆ, ಕಳೆದ ಸಾರಿ ಯಾವ ತರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ, ಅದೇ ತರ ಈ ವರ್ಷ ಕೂಡ ನಾವು ಆ, ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡೋಣ. ಆ, ಈ ಎರಡು ಸಲಹೆಗಳ ಸಲಹೆಗಳನ್ನ ಕೊಡ್ ನೀಡಿರೋ ಹಾಗೆ ಆ, ನಮ್ಮೆಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅವತ್ತು ಕಟ್ಟುನಿಟ್ಟಾಗಿ ಬಂದು ಈ ಜಯಂತಿಯಲ್ಲಿ ಪಾಲ್ ಪಾಲ್ಗೊಳ್ಳಿ ಅಂತೇಳಿ ನಾನು ಆದೇಶವನ್ನು ಮಾಡ್ತೇನೆ. ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಆ, ಈ- ಈ ಜಯಂತಿಯನ್ನು ಆಚರಣೆ ಮಾಡಲು ಕೂಡ ಒಂದು ನಿರ್ದೇಶನಗಳನ್ನ ಕೊಡ್ತೀನಿ. ಆ, ಇನ್ನೊಂದು ಒಬ್ಬ ಈ ಆ, ವಾಲ್ಮೀಕಿ ಇವ್ರ ಬಗ್ಗೆ ಗೊತ್ತಿರುವಂತ ಒಬ್ಬ ಎಕ್ಸ್ಪರ್ಟ್ ಸ್ಪೀಕರ್ ಅನ್ನ ಕರೆಸ್ರಿ, ಮತ್ತೆ ಸಾಂಸ್ಕೃತಿಕ ಕಲಾ ತಂಡಗಳನ್ನ ಕೊಡ್ರಿ ಅಂತ ಒಂದು ಸಲಹೆ ಸಜೆಷನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೇನೆ. ಸೋಷಿಯಲ್ ವೆಲ್ಫೇರ್ ಎ ಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಆ, ನಮ್ಮ ಗೈಡ್ಲೈನ್ಸಲ್ಲಿ ಅದು ಕೊಡಕ್ಕೆ ಬರ್ತಿದೆಯಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ. ಇವತ್ತೇನು ಪೂರ್ವಭಾವಿ ಸಭೆಗೆ ನೀವು ಇಷ್ಟು ಜನ ಬಂದಿದ್ದೀರಿ, ಇದಕ್ಕಿಂತ ಹೆಚ್ಚಿನ ಜನ ಆವತ್ತು ಜಯಂತಿ ದಿನ ನೀವೆಲ್ಲರೂ ಪಾಲ್ಗೊಳ್ಳಿ. ಆ, ನಮ್ಮ ಕಚೇರಿಯಲ್ಲಿ ಏನು ಜಯಂತಿ ಫೋಟೋ ಪೂಜೆಯನ್ನು ಮಾಡ್ತೀವಿ, ಅಲ್ಲಿ ಅಲ್ಲಿ ಪಾಲ್ಗೊಳ್ಳಿ. ಆ, ಮೆರವಣಿಗೆ ಮತ್ತು ಬೇರೆದೇನು ಸ್ಟೇಜ್ ಫಂಕ್ಷನ್ ಇದೆಯಲ್ಲ, ಅಲ್ಲಿ ನಾನು ಕೂಡ ಬರ್ತೀನಿ. ನಮ್ಮ ಎಲ್ಲ ಅಧಿಕಾರಿಗಳನ್ನು ಬರ್ರಿ ಅಂತ ಹೇಳಿ ನಾನು ಆ, ನಿರ್ದೇಶನ ಕೊಡ್ತೀನಿ. ಆ, ಎಲ್ಲರೂ ಕೂಡಿ ಈ ಒಂದು ಜಯಂತಿಯನ್ನ ಅತಿ ವಿ- ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.